ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬ ಶಾರ್ಟಾಗಿ ಬೇಗನೆ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭದ್ರೇಗೌಡರು ಹುಷಾರಾಗಿದ್ದಾರೆ. ಈ ಕಡೆ ಶಿವರಾಮೇಗೌಡರು ಇನ್ನು ಮುಂದೆ ನನ್ನ ಮಗನ ದೂರ ಮಾಡೋದಕ್ಕೆ ಯಾರೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಪ್ಪಯ್ಯ ನಿಜವಾಗ್ಲೂ ನಾನು ಸತ್ತು ಹೋದರೆ ಸಾಕು, ಈಗ ನನ್ನ ಅಪ್ಪಯ್ಯ ನನ್ನ ಜೊತೆ ಮಾತಾಡಿಬಿಟ್ರು ಅಂದಾಗ ನೀನು ಈ ರೀತಿ ಮಾತಾಡಿದ್ರೆ ಹೇಗೆ ಭದ್ರ, ನಿಜವಾಗ್ಲೂ ನೀನಿಲ್ಲದೆ ನಾನು ಬದುಕ್ತೀನ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಈಶ್ವರಿಯವರು ತುಂಬಾ ಖುಷಿ ಪಡ್ತಿರ್ತಾರೆ. Because ಭದ್ರಂಗೆ ಹಾವು ಕಚ್ಚಿದೆ, ಭದ್ರ ಬದುಕುಳಿಯೋದಿಲ್ಲ ಅಂತ, ಇನ್ನು ಮುಂದೆ ನನ್ನ ಮಗನೇ ಎಲ್ಲದಕ್ಕೂ ವಾರಸ್ದಾರ ಆಗ್ತಾನೆ, ಭದ್ರನ ಕೊರಗಲ್ಲಿ ಶಿವರಾಮೇಗೌಡ ಕತೆ ಕೂಡ ಮುಗಿಯತ್ತೆ ಅಂತ. ಈ ಕಡೆ ವಿದ್ಯಾಗೆ ಮಗು ಆಗ್ತದೆ, ಈ ಕಡೆ ಭದ್ರನ ಕತೆ ಮುಗ್ದೆ, ಎಲ್ಲ ನನ್ನ ಕಂಟ್ರೋಲಿಗೆ ತೊಗೊಂಡು ಏನು ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಈಶ್ವರಿಯವರು ತನ್ನ ಮಗ ಮಗಳ ಹತ್ರ ಹೇಳ್ಕೊತಿರ್ತಾರೆ. ಬಟ್ ಅದರ ನಡುವೆ ಶಿವರಾಮೇಗೌಡರ ಹೆಂಡತಿ ಬಂದಿದೆ, ಭದ್ರ ಹುಷಾರಾಗಿದ್ದಾನೆ, ನಿನಗೆ ವಿಷಯ ಹೇಳೋಣ ಅಂತ ಬಂದೆ, ಕೊರಗ್ತಿದ್ಯಾ ಅಂತ, ಭದ್ರ ಮನೆಗೆ ಬರ್ತಿದ್ದಾನೆ ಹುಷಾರಾಗಿ ಅಂತ ಹೇಳ್ತಾರೆ. ಇದರಿಂದ ಒಂದು ಕ್ಷಣಕ್ಕೆ ಅವರ ಆಸೆ ಛಿದ್ರ ಛಿದ್ರವಾಗುತ್ತೆ ಈಶ್ವರಿದು. ನಂತರ ಭದ್ರ ಮನೆಗೆ ಬರ್ತಿದ್ದಾಗೆ ಮನೆಯವ್ರು ಎಲ್ಲರೂ ಖುಷಿ ಪಡ್ತಾರೆ. ಅಜ್ಜಿ ಅಂತೂ ನನ್ನ ಮೊಮ್ಮಗ ಬಂದ ಅಂತ ತುಂಬಾನೇ ಶಾನೆ ಖುಷಿ ಪಡ್ತಿದ್ದಾರೆ. ಜೊತೆಗೆ ಆರತಿ ತೆಗೆದು ಮನೆ ಒಳಗಡೆ ಕರ್ಕೋತಾರೆ. ಈ ಕಡೆ ಅಪ್ಪಯ್ಯ ನಿಮ್ಮನ್ನ ಉಳಿಸೋದಕ್ಕೆ ಕಾರಣ, ನಿಮ್ಮನ್ನ ಅಲ್ಲಿಂದ ಬಚಾವ್ ಮಾಡೋದಕ್ಕೆ ಕಾರಣ ವಿದ್ಯಾ, ವಿದ್ಯಾನೇ ಈ ವಿಷಯನ ನನಗೆ ಹೇಳಿದ್ದು ಅಂದಾಗ ವಿದ್ಯಾ ಇದಕ್ಕೆಲ್ಲ ಕಾರಣ ನಾನಲ್ಲ, ಚಂಪಾನೇ ಎಲ್ಲ ವಿಷಯನೂ ಕೂಡ ನನ್ನ ಹತ್ರ ಹೇಳಿದ್ದು, ಯಾಕಂದ್ರೆ ಅವಳು ಕಿಟಕಿಲಿ ನೋಡಿದ್ಲಂತೆ, ಅದೇ ವಿಷಯ ನಿಮ್ಗೆ ಹೇಳಬೇಕು ಅಂತ ಬಂದು ಅಷ್ಟರಲ್ಲಿ ನೀವು ಹೊರಟ್ಬಿಟ್ಟಿದ್ರಿ ಅಂದಾಗ ಈಶ್ವರಿ ಮತ್ತು ಸುಭಾಷ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಮೂರಡಿಯಿಂದ ಎಲ್ಲ ಆಟಕ್ಕೂ ಕೂಡ ಲಗಾಮೋಹ ಬೀಳ್ತದೆ ಅಂತ ಈಶ್ವರಿ. ಆದರೆ ಈ ಚಂಪನ್ನ ಯಾಕಾದ್ರೂ ಮದುವೆ ಆದ್ನೋ, ಇವಳಿಂದ ನನ್ನ ಬದುಕೇ ನಶ್ವರ ಆಗೋಗಿದೆ. ಅಲ್ಲಿ ಶ್ರೀಮಂತರ ಮನೆ ಹುಡುಗಿ ಸಿಕ್ತಿದ್ಲು, ಅದು ಹಾಳಾಯ್ತು, ಇಲ್ಲಿ ಭದ್ರ ಸತ್ತೋಗ್ತಿದ್ದ, ಅದು ಕೂಡ ಹಾಳಾಗೋಯ್ತು ಅಂತ ಹೇಳಿ ಸುಭಾಷ್ ಕೆಂಡಾಮಂಡಲ ಆಗ್ತಾರೆ. ನಂತರ ಹೊರಗಡೆ ಇರ್ತಕ್ಕಂಥ ಈಶ್ವರಿ ಹತ್ರಕ್ಕೆ ವಿದ್ಯಾ ಹೋಗಿದೆ. ಹೊಟ್ಟೆ ಉರಿತಿರ್ಬೇಕಲ್ವಾ ಅಪ್ಪ ಮಗ ಒಂದಾದ್ರು ಅಂತ, ನಿಮ್ಮಂಥ ಆಟಕ್ಕೆ ಲಗಾಮು ಹಾಕೋದಕ್ಕೆ ನಾನು ಯಾವತ್ತೂ ಸಿದ್ಧ ಆಗಿರ್ತೀನಿ, ನಿಮ್ಮಂಥವ್ರಿಗೆ ಚಾಟಿ ಏಟನ್ನ ಬೇಕಾದರೆ ಕೊಡ್ತೀನಿ, ನಿಮ್ಮಂಥ ಕೆಟ್ಟವ್ರನ್ನ ಒಳ್ಳೆ ದಾರಿಲಿ ಕರ್ಕೊಂಡು ಹೋಗೇ ಹೋಗ್ತೀನಿ, ನೀವು ಹೋಗ್ತಿರುವ ಹಾದಿ ತಪ್ಪಾದರೆ ಅದನ್ನು ಎಳ್ಕೊಂಡು ಹೇಗೆ ಒಳ್ಳೆ ದಾರಿಲಿ ಕರ್ಕೊಂಡು ಹೋಗಬೇಕು ಅಂತ ನನಗೆ ಗೊತ್ತದ. ಯಾವ ಒಂದು ಮಾವ ನನ್ನ ಒಪ್ಕೊಂಡಿಲ್ವೋ ಅದೇ ಮಾವ ನನ್ನ ಮುದ್ದು ಸೊಸೆ ಅಂತ ಮತ್ತೆ ಒಪ್ಕೊಳ್ಳೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಈಶ್ವರಿಗೆಲ್ಲ ಚಾಲೆಂಜ್ ಹಾಕ್ತಿದ್ದಾಳೆ ವಿದ್ಯಾ. ಹಾಗಿದ್ರೆ ಕೊನೆಗೂ ಕೂಡ ಈಶ್ವರಿಯ ಆಟಕ್ಕೆ ಲಗಾಮು ಹಾಕೇ ಬಿಟ್ಲು ವಿದ್ಯಾ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.